ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಕಾಸು ಕೊಟ್ಟರೆ ಕೈಲಾಸ ಕೂಡ ಸಿಗುತ್ತೆ ಅನ್ನೋ ಮಾತನ್ನು ಕೇಳಿದ್ದೀರಿ. ಆದರೆ ನಮ್ಮ ರಾಜ್ಯದಲ್ಲಿ ಕಾಸನ್ನು ಕೊಟ್ಟರೆ ಬಡವರಿಗೆ ಕೊಡಬೇಕಾಗಿರೋದೆಲ್ಲ ದುಡ್ಡಿರೋನಿಗೆ ಸಿಕ್ಕೇ ಸಿಗುತ್ತೆ, ಇದು ಗೊತ್ತೇ ಇದೆ. ಅದರಲ್ಲೂ ಫ್ರೀಯಾಗಿ ಕೊಡೋದು ಬಡವರಿಗೆ ಇದೆಯಲ್ಲ, ಅದನ್ನು ಎಷ್ಟು ಹಣ ಕೊಡ್ತೀರೋ ಅಷ್ಟಕ್ಕೆ ಮಾರಿಕೊಳ್ತಾ ಹೋಗ್ತಾರೆ. ಅದಕ್ಕೆ ಒಂದು ರೇಟನ್ನು ಕೂಡ ಫಿಕ್ಸ್ ಮಾಡ್ತಾರೆ. ಅದರಲ್ಲೂ ಈಗ ಈ siddaramaiah ಅವರ ಬಿಟ್ಟಿ ಭಾಗ್ಯ ಕೊಡೋ ಸರ್ಕಾರ ಬಂದಮೇಲೆ ಅದರ ಕರ್ಮಕಾಂಡಗಳನ್ನು ಕಿವಿಯಲ್ಲಿ ಕೇಳೋದಕ್ಕೂ ಆಗ್ತಾ ಇಲ್ಲ. ಎಲ್ಲಿ ಕಿವಿ ತೂತು ಬಿದ್ದು ಬಿಡುತ್ತೋ ಅನ್ನೋ ಭಯ ಕೂಡ ಆಗ್ಬಿಡುತ್ತೆ. ಮೊದಲು ಅಂಬೇಡ್ಕರ್ ನಿಗಮದ ಹಗರಣ ಆಯಿತು, ಆಮೇಲೆ ವಾಲ್ಮೀಕಿ ಹಗರಣ, ಆಮೇಲೆ ಮೂಡ ಹಗರಣ, ಹೀಗೆ ಸಾಲು ಸಾಲು ಹಗರಣಗಳ ಸರ್ಕಾರ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಈಗ ಅಂಥದ್ದೇ ಮತ್ತೊಂದು ಕರ್ಮಕಾಂಡ ನಿನ್ನೆ ಹೊರಗಡೆ ಬಂದಿದೆ. ಈಗ ಮತ್ತೆ siddaramaiah ಅವರ ಸರ್ಕಾರದ ಲಜ್ಜೆಗೆಟ್ಟ ಲಂಚಕೋರ ಮಂತ್ರಿಗಳು ಇರೋ ಕರ್ಮಕಾಂಡದ ಆಡಿಯೋ ಹೊರಗಡೆ ಬಂದಿದೆ. ಅದರಲ್ಲೂ ಈ ಬಾರಿ ತಗ್ಲಾಕೊಂಡಿರೋದು ಯಾರೋ ಅಲ್ಲ ರೀ, ಇಲ್ಲಿಯವರೆಗೂ ಪೊಲೀಸ್ ಠಾಣೆಗೆ ಬೆಂಕಿಯನ್ನು ಇಟ್ಟು ಪೊಲೀಸರಿಗೆ ಕಲ್ಲನ್ನು ಹೊಡೆದವರಿಗೆ ದುಡ್ಡನ್ನು ಕೊಟ್ಟು ಅವರಿಗೆ ಜಾಮೀನು ಕೊಡಿಸ್ತಾ ಇದ್ದ zameer Ahmed khan. ಅದರಲ್ಲೂ ಸುಮಾರು 1000 ಕೋಟಿಗಿಂತಲೂ ಹೆಚ್ಚಿನ ಲೂಟಿಯನ್ನು ಮಾಡಿದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಇಲ್ಲ, ಬದಲಾಗಿ siddaramaiah ಅವರ ಆಪ್ತರೇ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಜಮೀರ್ ಮಾಡಿದ್ದೇನೋ, ಅದೇಗೆ 1000 ಕೋಟಿಯನ್ನು ಬಡವರ ಮನೆಗಳನ್ನು ಮಾರಿ ಮಾಡಿಕೊಂಡಿದ್ದಾರೆ? ಇದೆಲ್ಲ CM ಅವರಿಗೆ ಹಾಗಾದರೆ ಗೊತ್ತೇ ಇಲ್ವಾ? ಅದಕ್ಕೆ ನಮ್ಮ ಗ್ರಹಚಾರ ಮಂತ್ರಿ ಪರಮೇಶ್ವರ್ ಹೇಳ್ತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅದೇ ಅಂಥದ್ದು ಹೆಂಗಸರಿಗೆ ಪ್ರತಿ ತಿಂಗಳು 2000 ಕೊಡ್ತೀನಿ ಅಂದರು. ಅದನ್ನು ಕೊಟ್ಟರೋ ಬಿಟ್ಟರೋ ಯಾವನಿಗೆ ಗೊತ್ತೋ, ಅದು ನಮಗಂತೂ ಗೊತ್ತಿಲ್ಲ. ಆಮೇಲೆ ಹೆಣ್ಣು ಮಕ್ಕಳು ಬಸ್ಸಲ್ಲಿ ನೀವು ಎಲ್ಲಿಗೆ ಬೇಕಾದರೂ ಓಡಾಡ್ಕೋಬಹುದು ಅಂದರು. ಹೌದೌದು ಓಡಾಡ್ತೀವಿ ಅಂತ ಹೇಳಿಬಿಟ್ಟು ಅದಕ್ಕೆ ಹೋಗಿ ಅವರಿಗೆ ಮತವನ್ನು ಹಾಕಿದ್ರು. ಇನ್ನೊಂದಷ್ಟು ಬಿಟ್ಟಿ ಭಾಗ್ಯಗಳನ್ನು ಕೊಡ್ತೀನಿ ಅಂದ ತಕ್ಷಣ ಹೇಳಿದ್ದವರು ಏನೋ ಅವರ ಮನೆಯ ದುಡ್ಡನ್ನು ಕೊಡ್ತಾರೆ ಅನ್ನೋ ಥರ ಜನರು ಮತವನ್ನು ಹಾಕಿ ಗೆಲ್ಲಿಸಿದ್ದೇ ಗೆಲ್ಲಿಸಿದ್ದು congress ಅನ್ನೋ ಪಕ್ಷವನ್ನು. ಅದರಲ್ಲೂ ಆ ಪಕ್ಷ ಹೇಳಿದ್ದು BJP ಅನ್ನೋದು 40% ಕಮಿಷನ್ ತಗೊಂಡು ಕಿತ್ಕೊಂಡು ತಿಂತಾ ಇದೆ. ನಾವೇನಾದರೂ ಅಧಿಕಾರಕ್ಕೆ ಬಂದರೆ ಅದೇ ದುಡ್ಡಲ್ಲಿ ನಿಮಗೆಲ್ಲ ಗ್ಯಾರಂಟಿಯನ್ನು ಕೊಟ್ಟು ಬಿಡ್ತೀವಿ, ಇದು ನಮ್ಮ ಘೋಷಣೆ ಅನ್ನೋದನ್ನು ಹೇಳಿದರು. ಅದೇನೋ congress ಪಕ್ಷದ ದುಡ್ಡನ್ನೋ ಇಲ್ಲಾಂದರೆ ಇವರ ಮನೆಯ ದುಡ್ಡನ್ನೋ ತಗೊಂಡು ಬಂದು ಕೊಡೋ ಥರ ನಾನೇ ಕೊಡ್ತೀನಿ, ನಾವೇ ಕೊಡ್ತೀವಿ, ನಮ್ಮ ಸರ್ಕಾರವೇ ಕೊಡುತ್ತೆ, ನಮ್ಮ ಕಾಂಗ್ರೆಸ್ಸೇ ಕೊಡುತ್ತೆ ಅಂತ ಹೇಳ್ಕೊಂಡ್ರು. ಅಧಿಕಾರಕ್ಕೆ ಬಂದ 2 ವರ್ಷ ಆದರೂ ಅಭಿವೃದ್ಧಿ ಏನು ಮಾಡಿದ್ದೀರಿ ಅನ್ನೋದನ್ನು ಈ ಸರ್ಕಾರದ ಮಂತ್ರಿಗಳನ್ನು ಕೇಳಿದರೆ ಅಯ್ಯೋ ಮುಖವನ್ನು ತೋರ್ಸೋಕ್ಕೂ ಆಗಲ್ಲ ಅಂತ ಮುಖವನ್ನು ಮುಚ್ಕೊಂಡು ಓಡಿ ಹೋಗ್ತಾರೆ. ಅದೇ CM siddaramaiah ಮತ್ತು DCM dk shivakumar ಅವರನ್ನ ಕೇಳಿದರೆ, ಯಾಕ್ರಯ್ಯ ಗ್ಯಾರಂಟಿ ಕೊಡ್ತಾ ಇಲ್ವಾ, ನಮ್ಮದು ನುಡಿದಂತೆ ನಡೀತಾ ಇರೋ ಸರ್ಕಾರ, ಸುಮ್ಮನೆ ಇರಬೇಕು ಅಂತಾರೆ. ಅದಕ್ಕೆ ದುಡ್ಡು ಖಾಲಿ ಆಗ್ತಾ ಇದೆ, ಸುಮ್ಮನೆ ಇರಬೇಕು ಅನ್ನೋದನ್ನು ಹೇಳಿಕೊಂಡು ಅದರಲ್ಲೂ ಅವರದ್ದೇ ಪಕ್ಷದಿಂದ ಗೆದ್ದವರು ಕೂಡ ಮುಂದಿನ ಚುನಾವಣೆಗೆ ನಮ್ಮ ಪರಿಸ್ಥಿತಿ ಏನು ಅನ್ನೋ ಯೋಚನೆ ಮಾಡೋ ಶೋಚನೀಯ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ. ಆದರೂ ಅವರು ಹೇಳಿದ್ದನ್ನು ಕೊಡ್ತಾ ಇದ್ದಾರೆ, ಹೇಳಿದ್ದು ಗ್ಯಾರಂಟಿಗಳನ್ನು ಕೊಡ್ತಾ ಇದ್ದಾರೆ, ಕೊಡ್ತೀವಿ ಅಂತ. ಆದರೆ ಅದು ಎಷ್ಟು ಜನರಿಗೆ ಅನ್ನೋದು ಮಾತ್ರ ಲೆಕ್ಕವನ್ನು ಸರಿಯಾಗಿ ಇನ್ನೂ ಹೇಳಿಲ್ಲ. ಇನ್ನು ಮೂಲಭೂತ ಸೌಕರ್ಯಗಳನ್ನು ಕೊಡ್ತೀವಿ ಅನ್ನೋದನ್ನು ಈ congress ಪಕ್ಷ ಹೇಳಿರಲಿಲ್ಲ. ಹಿಂಗಿದ್ದಾಗ ಅದೇಗ್ರಿ ರಸ್ತೆಗಳನ್ನು ಸರಿ ಮಾಡಿಸ್ತಾರೆ, ಅದೇಗೆ ನಮಗೆ ನಿಮಗೆ ಬೇಕಾದ ಮೂಲ ಸೌಕರ್ಯಗಳನ್ನು ಮಾಡಿಕೊಡ್ತಾರೆ, ಅವರ ಹೊಟ್ಟೆಯನ್ನು ತುಂಬಿಸಿಕೊಳ್ಳೋಕೆ ಯೋಚನೆಗಳನ್ನು ಮಾಡ್ತಾನೆ ಇರ್ತಾರೆ. siddaramaiah ಮುಖ್ಯಮಂತ್ರಿ ಆದಮೇಲೆ ಹಗರಣಗಳ ಸರಮಾಲೆಯೇ ಶುರುವಾಯಿತು. ಅಂಬೇಡ್ಕರ್ ನಿಗಮದ ಹಗರಣ ಆಯಿತು, ಅದನ್ನು ತನಿಖೆ ಮಾಡಲೇ ಇಲ್ಲ. ಈ ಹಗರಣದಲ್ಲಿ ಧ್ವನಿಯನ್ನು ಎತ್ತಬೇಕಾಗಿದ್ದ ಅದೆಂಥದ್ದು ಒಂದಷ್ಟು ದಲಿತ ಸಂಘಟನೆಗಳು ಅನ್ನೋದನ್ನು ಮಾಡ್ಕೊಂಡಿದ್ದಾರಲ್ಲ, ಅವ್ರು ಯಾರು ಇದ್ರ ಬಗ್ಗೆ ಮಾತಾಡಲೇ ಇಲ್ಲ. ಯಾಕಂದ್ರೆ siddaramaiah ಸರ್ಕಾರ ಮಾಡಿದ್ದಲ್ವಾ, ಹಾಗಾಗಿ ಕೇಳಬೇಕು ಅನ್ಸಿರಲ್ಲ ಅನ್ಸುತ್ತೆ ಬಿಡಿ. ಅದಾದ ನಂತರ ವಾಲ್ಮೀಕಿ ನಿಗಮದ ಹಗರಣ ಆಯಿತು. ಅಲ್ಲಿ ವಾಲ್ಮೀಕಿ ಅನ್ನೋ ಹೆಸರನ್ನೇ ಹೇಳ್ಕೊಂಡು ಗೆದ್ದು ಬಂದ ಮಂತ್ರಿಗಳು, ಕಂತ್ರಿಗಳು, ಅಲ್ಲಿ ಇದ್ದಂತಹ MLAಗಳು ಇವರು ಉಸಿರನ್ನೇ ಬಿಡಲಿಲ್ಲ. ನಂತರ ಬಂದಿದ್ದೆ siddaramaiah ಅವರ ಬುಡಕ್ಕೆ, ಅದೇ ಮೂಡ ಹಗರಣ. ಹೀಗೆ ಸಾಲು ಸಾಲು ಹಗರಣಗಳೇ ಆಯಿತು. ಅದನ್ನೆಲ್ಲ ನಮ್ಮ CM ಆಗಿರೋ ನಿದ್ರೆರಾಮಯ್ಯ ಅವರು ತನಿಖೆಯನ್ನು ಕೂಡ ಮಾಡಿಸಿದ್ರು. ಅದರ ತನಿಖೆಯನ್ನು ಮಾಡಿದ್ದು ಮಾತ್ರ ನಮ್ಮದೇ ಪೊಲೀಸರು. ಆ ಪೊಲೀಸರು ಇವರದ್ದೇ ಸರ್ಕಾರದ ಕೆಳಗೆ siddaramaiah ಅವರನ್ನೇ ಕೇಳಿ ಕೇಳಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಹಿಂಗಿದ್ದಾಗ ಅವರು ತಾನೇ ಏನು ರಿಪೋರ್ಟ್ ಕೊಡ್ತಾರೆ? ಅವರು ಎಲ್ಲವನ್ನ siddaramaiah ಅವರ ಪರವಾಗಿ siddaramaiah ಅವರು ಹೇಳಿದ ಹಾಗೆ ತಾನೇ ಕೊಡಬೇಕು. ಅಂದರೆ ಮಂತ್ರಿಗಳ ಪರವಾಗಿ ಅವರ ಸರ್ಕಾರದಲ್ಲಿರೋ ಯಾರು ತಪ್ಪು ಮಾಡಿದ್ದಾರೋ ಅವರ ವಿರುದ್ಧವಾಗಿ ಏನಾದರೂ ಕೊಡೋದಿಕ್ಕಾಗತ್ತಾ? ಇಲ್ವಲ್ಲ. ಯಾವುದೇ ತಪ್ಪನ್ನು ಮಾಡಿಲ್ಲ ಮಂತ್ರಿಗಳು ಅನ್ನೋ ಕಂತ್ರಿಗಳೆಲ್ಲ ಸಾಚಗಳು. ಆದರೆ ಈ ಬಡ್ಡಿ ಮಕ್ಕಳು ಅಧಿಕಾರಿಗಳೇ ಕಳ್ಳರು ಅನ್ನೋ ಥರ ವರದಿಗಳನ್ನು ಈ ಅಧಿಕಾರಿಗಳೇ ಕೊಟ್ಕೊಂಡ್ರು. ಕೆಲ ಅಧಿಕಾರಿಗಳು ಅದರಿಂದ ಅಮಾನತಾದರು, ಇನ್ನು ಕೆಲವರ ವರ್ಗಾವಣೆ ಕೂಡ ಆಯಿತು. ಆದರೂ ಅಧಿಕಾರಿಗಳು ತಪ್ಪನ್ನು ಮಾಡಿದರೆ, ವರ್ಗಾವಣೆ ಮಾಡಿದರೆ, ಅಥವಾ 6 ತಿಂಗಳೋ ಇಲ್ಲ 3 ತಿಂಗಳೋ ಅಮಾನತಲ್ಲಿಟ್ಟರೆ ಅದೇಗ್ರಿ ಅವರಿಗೆ ಶಿಕ್ಷೆ ಆಗತ್ತೆ. ಅವರಿಗೆ ಬಿಟ್ಟಿಯಾಗಿ ಒಂದಷ್ಟು ಸಂಬಳವನ್ನು ಕೊಡ್ತಾನೇ ಇರ್ತಾರೆ. ಆದರೂ ಅದೇನೋ ಮಾಡಿ ಅಯ್ಯೋ ಅಧಿಕಾರಿಗಳದ್ದೇ ತಪ್ಪು ಅನ್ನೋದನ್ನು ಪೊಲೀಸ್ ಅಧಿಕಾರಿಗಳಿಂದಲೇ ವರದಿಯನ್ನು ಬರೆಯೋ ರೀತಿ ಮಾಡ್ತಾರೆ. ಅದೆಲ್ಲ ರಿಪೋರ್ಟುಗಳನ್ನು ನಾವುಗಳೆಲ್ಲ ಅಂಬೇಡ್ಕರ್ ನಿಗಮದ ಕೇಸಲ್ಲೂ ನೋಡಿದ್ದೀವಿ, ವಾಲ್ಮೀಕಿ ನಿಗಮದ ಕೇಸಲ್ಲೂ ನೋಡಿದ್ದೀವಿ, muda ಕೇಸಲ್ಲೂ ನೋಡಿದ್ದೀವಿ. ಈಗ ಅಂಥದ್ದೇ ಮತ್ತೊಂದು ಕೇಸು. ಇದನ್ನು siddaramaiah ಅವರ ಆಪ್ತ ಸಚಿವ, ಮುಸಲ್ಮಾನ ಪುಂಡರ ರಕ್ಷಕ, ಪೊಲೀಸರ ಮೇಲೆ ಕಲ್ಲನ್ನು ಹೊಡೆದು ಪೊಲೀಸ್ ಠಾಣೆಗಳಿಗೆ ಬೆಂಕಿ ಹಚ್ಚಿದವರಿಗೆ ನಾಯಕಾಗಿ ಅವರಿಗೆಲ್ಲ ಜಾಮೀನು ಕೊಡಿಸ್ತಾ, ಕೈಗೂ ಒಂದಷ್ಟನ್ನು ದುಡ್ಡನ್ನು ಕೊಡ್ತಾ, ಮತ್ತೆ ಮುಂದಕ್ಕೆ ಇಂಥದ್ದೇ ಕೆಲಸವನ್ನು ಮಾಡಿ ಅನ್ನೋ ಒಂದಷ್ಟು ಕುಮ್ಮಕ್ಕನ್ನು ಕೊಡ್ತಾ ಇದ್ದ ಮಂತ್ರಿ zameer Ahmed Khan ಅವರ ವಿರುದ್ಧ ಕೇಳಿ ಬರ್ತಾ ಇದೆ. ಬಡವರಿಗೆ ಕೊಡಬೇಕಾದ ಮನೆಗಳನ್ನು ದುಡ್ಡನ್ನು ತಗೊಂಡು ಕೊಡ್ತಾ ಇದ್ದಾರೆ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಜಮೀರ್ ಅವರ ಆಪ್ತ ಸರ್ಫರಾಜ್ ಈ ಮನೆಗಳನ್ನು ಕಾಸು ಕೊಟ್ಟರೆ ಕೊಡ್ತಾ ಇದ್ದ ಅನ್ನೋದನ್ನ ಅವರದ್ದೇ ಪಕ್ಷದ BR Patil ಹೇಳಿಕೊಳ್ತಾ ಇದ್ದಾರೆ. ಜೊತೆಗೆ ಈಗ ಆಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಹಾಗಂತ ಇದೆಲ್ಲವೂ zameer Ahmed ಖಾನ್ಗೆ ಗೊತ್ತಿಲ್ಲದೆ ನಡೆಯುತ್ತಾ? ಖಂಡಿತ ನಡೆಯೋಕ್ಕೆ ಚಾನ್ಸ್ ಇಲ್ಲ. ಆದರೆ ಇದೇ ಮೊದಲ ಸಲ ಆಗ್ತಾ ಇದೆಯಾ ಈ ರೀತಿಯ ಕೆಲಸಗಳು ಅಂದರೆ? ಖಂಡಿತ ಇಲ್ಲ. ಇದು ಮೊದಲಿಂದಲೂ ನಡೆದುಕೊಂಡೇ ಬಂದಿದೆ. ಅದರಲ್ಲೂ ಇದೇ ರಾಜಕಾರಣಿಗಳ ಚೇಲಗಳಿಗೆ ಅದೆಷ್ಟೋ ಕಡೆಗಳಲ್ಲಿ 5 ರಿಂದ 10 ಮನೆಗಳನ್ನು ಕೊಟ್ಟಿರೋದು ಇದೆ. ಅವುಗಳನ್ನು ಅವರೆಲ್ಲ ಬಾಡಿಗೆಗೆ ಕೊಟ್ಟಿರೋದು ನಮ್ಮ ಕಣ್ಮುಂದೆಯೇ ಸಿಗುತ್ತವೆ. ಆದರೆ zameer Ahmed ಕೂಡ ಅಂಥದ್ದೇ ಕೆಲಸವನ್ನು ಮಾಡಿ 1000 ಕೋಟಿಗಿಂತ ಹೆಚ್ಚು ಹಣವನ್ನು ಲೂಟಿ ಮಾಡಿದ್ದಾರೆ ಅನ್ನೋದನ್ನು siddaramaiah ಅವರ ಆಪ್ತ BR Patil ಅವರೇ ಹೇಳ್ತಾ ಇದ್ದಾರೆ. ಅದರಲ್ಲೂ ನಾನು ಎಲ್ಲ ಸತ್ಯವನ್ನ ಬಾಯಿ ಬಿಟ್ಟರೆ ಈ ಸರ್ಕಾರವೇ ಇರಲ್ಲ, ಅದೇ ಉಲ್ಟಾಗಿ ಹೋಗುತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ siddaramaiah ಅವರು ರೊಚ್ಚಿಗೆದ್ದು ಜಮೀರ್ ಅವರನ್ನ ಸಂಪುಟದಿಂದ ಕೈ ಬಿಡ್ತೀವಿ ಅನ್ನೋದನ್ನ ಹೇಳಿಲ್ಲ ರೀ. ಬದಲಾಗಿ BR Patil ಅವರನ್ನೇ ಬಂದು ಪ್ರೈವೇಟಾಗಿ ಮೀಟ್ ಮಾಡು ಅನ್ನೋದನ್ನ ಹೇಳಿದ್ದಾರೆ. ಅಯ್ಯೋ ಕರ್ಮವೇ, ಈ ಲೂಟಿಕೋರರನ್ನ ಕಿತ್ತು ಹಾಕೋದನ್ನ ಬಿಟ್ಟು ಆರೋಪ ಮಾಡಿದವರನ್ನೇ ಅದೇನೋ ಹನಿಮೂನಿಗೆ ಕರೆದ ಹಾಗೆ ಪ್ರೈವೇಟಾಗಿ ಮೀಟ್ ಮಾಡಿ ಎಂದಿದ್ದಾರೆ. ಏನೋ ಮಾಡ್ಕೊಳ್ಳಿ ಬಿಡಿಪ್ಪ. ಒಟ್ಟಿನಲ್ಲಿ ಇಷ್ಟೆಲ್ಲ ಒಂದು ಕಡೆ ಆಗ್ತಾ ಇದ್ರೆ ನಮ್ಮ ಗ್ರಹಚಾರ ಮಂತ್ರಿ ಇದ್ದಾರಲ್ಲ g parameshwara ಮಾತ್ರ, ಹೌದಾ ಇಂಥದ್ದೊಂದು ಹಗರಣ ಆಗಿದ್ಯಾ, ಮನೆಯನ್ನೆಲ್ಲ ಮಾರ್ಕೊಬಿಟ್ಟಿದ್ದಾರಾ, ಹಾಗಾದ್ರೆ ಇದರ ಬಗ್ಗೆ ಆರೋಪವನ್ನು ಮಾಡ್ತಾ ಇದ್ದಾರಲ್ಲ BR ಪಾಟೀಲ್ರು, ಅವರು ಬಂದು ಒಂದು ದೂರನ್ನು ಕೊಟ್ಟರೆ ನಾವು ತನಿಖೆಯನ್ನು ಮಾಡಿಸ್ತೀವಿ ಅನ್ನೋದನ್ನು ಹೇಳೇ ಬಿಟ್ರು. ಅಲ್ಲ ರೀ, ಹೋಗಿರೋದು ಬಡವರಿಗೆ ಕೊಡಬೇಕಾಗಿರೋ ಸೈಟುಗಳು, ಮನೆಗಳು. ಆದರೆ ಇವರು ಹೇಳ್ತಿರೋದು ಅವರು ದೂರನ್ನು ಕೊಟ್ಟರೆ ಮಾಡ್ತಾರಂತೆ, ಅಂದರೆ ಇಲ್ಲ ಅಂದರೆ ನಮ್ಮ ಮಂತ್ರಿ ಕ್ಲೀನ್ ಅನ್ನೋದನ್ನು ಇವರೇ ಹೇಳ್ತಾ ಇದ್ದಾರೆ. ಆದರೂ ಇಲ್ಲಿ RB ಪಾಟೀಲರು ಈಗಾಗಲೇ ಪ್ರೈವೇಟಾಗಿ ಕರ್ಕೊಂಡೋಗಿ RB ಪಾಟೀಲ್ರ ಜೊತೆ ಮಾತಾಡ್ತೀನಿ ಅಂತಿದ್ದಾರೆ. ಮುಖ್ಯಮಂತ್ರಿ ಜೊತೆ ಮಾತಾಡಿ ಮ್ಯಾಚ್ ಫಿಕ್ಸಿಂಗ್ ಆದಮೇಲೆ ಅವರು ಎಲ್ಲಿಂದ ಬಂದು ದೂರನ್ನು ಕೊಡ್ತಾರೆ ಯೋಚನೆಯನ್ನು ಮಾಡಿ. ಆದರೂ ಲೂಟಿಕೋರರ ತನಿಖೆಯನ್ನು ಮಾಡೋಕ್ಕೆ ದೂರು ಬರಬೇಕು. ಅದೇ ಯಾವನಾದರೂ ಹೊಟ್ಟೆಗೆ ಊಟ ಇಲ್ಲದೆ ಏನಾದರೂ ತಪ್ಪನ್ನು ಮಾಡಿದರೆ ಅದಕ್ಕೆ ದೂರು ಬೇಕಾಗಲ್ಲ, ಯಾವನು ಹೇಳೋದು ಬೇಕಾಗಿಲ್ಲ. ಇದು ನಮ್ಮ ಗ್ರಹಚಾರ ಮಂತ್ರಿಯವರು ಹೇಳೋ ಕತೆ. ಈ ಗೃಹ ಖಾತೆಯನ್ನು ನಿರ್ವಹಿಸೋಕೆ ಬರಲ್ಲ ಅಂದರೆ 4 ಕತ್ತೆಗಳನ್ನಾದರೂ ತಗೊಂಡು ಮೇಯಿಸ್ಕೊಂಡು ಇದ್ರೆ ಆಗತ್ತೆ. ಇವರಿಗೆ ಯಾಕ್ರಿ ಬೇಕು ಗೃಹ ಖಾತೆ? ಇನ್ನು ಇವರೆಲ್ಲ ಈ ರೀತಿ ನಾಟಕ ಮಾಡೋದನ್ನು ನೋಡ್ತಾ ಇದ್ರೆ ಇವರಿಗೆಲ್ಲ ಗೊತ್ತಿಲ್ಲದೆ ಆಗ್ತಾ ಇದೆಯೇನ್ರಿ? ಎಲ್ಲರಿಗೂ ಗೊತ್ತಿದ್ದೇ ಇಂತಹ ಕೆಲಸಗಳು ಆಗ್ತಾ ಇವೆ. ಇಲ್ಲಿ ಎಲ್ಲರೂ ಕಳ್ಳರೇ. ಆದರೂ ಅದರಲ್ಲಿ 15% ಮನೆಗಳನ್ನು ಮುಸಲ್ಮಾನರಿಗೆ ರಿಸರ್ವೇಷನ್ ಮಾಡಿ ಹಂಚಿಕೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಜಮೀರ್ ಅನ್ನೋ ಮೇಧಾವಿ ಮಂತ್ರಿಯನ್ನ ಪತ್ರಕರ್ತರು ಕೇಳಿದ್ರೆ ಅವರು ಹೇಳ್ತಾ ಇರೋದು 2019ರಲ್ಲಿ ಕುಮಾರಸ್ವಾಮಿ CM ಆಗಿದ್ದಾಗಲೇ 10% ಮನೆಗಳನ್ನು ಮುಸಲ್ಮಾನರಿಗೆ ಅಂದರೆ ಅಲ್ಪಸಂಖ್ಯಾತರಿಗೆ ಕೊಡ್ತಾ ಇದ್ವಿ. ಆಗಲೇ ಸಾಚಾರ್ ವರದಿಯ ಪ್ರಕಾರ 10 ರಿಂದ 15% ಮೀಸಲಾತಿಯನ್ನು ಮುಸಲ್ಮಾನರಿಗೆ ಕೊಡೋ ನಿರ್ಧಾರವನ್ನು ಮಾಡಿದ್ವಿ, ವಸತಿಗಳಲ್ಲೂ ಕೊಡ್ತಾ ಇದ್ದೀವಿ. ಅದನ್ನೇ ಈಗ ನಾನು ಕಳ್ಳತನ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು ಅನ್ನೋದನ್ನು ಹೇಳಿಕೊಳ್ತಾ ಇದ್ದಾರೆ.
ಸರಿ, ಹಾಳಾಗಿ ಹೋಗಲಿ, ಸಾಚಾರ್ ವರದಿ ಬಂತು, ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಡಬೇಕು ಅಂದರು. ಆದರೆ ಇವರ ಪ್ರಕಾರ ಅಲ್ಪಸಂಖ್ಯಾತರು ಅಂದರೆ ಮುಸಲ್ಮಾನರಿಗೆ ಎಲ್ಲವನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ವಸತಿಗಳಲ್ಲೂ ಮೀಸಲಾತಿಯನ್ನು ಕೊಟ್ಕೊಂಡಿದ್ದಾರೆ. ಸರಿ ರೀ, ಆದರೆ ದುಡ್ಡನ್ನು ತಗೊಂಡು ಮನೆಗಳನ್ನು ಮಾರಿಕೊಳ್ತಾ ಇರೋದಕ್ಕೂ ಮೀಸಲಾತಿಯನ್ನು ಕೊಡ್ತಾ ಇರೋದಕ್ಕೂ ಒಂದಕ್ಕೊಂದು ಸಂಬಂಧ ಆದರೂ ಇದೆಯಾ? ಸಂಬಂಧವೇ ಇಲ್ಲದ ವಿಚಾರ. ಮೊದಲೇ ಮೀಸಲಾತಿ ಮುಸಲ್ಮಾನರಿಗೆ ಕೊಡ್ತೀನಿ ಅನ್ನೋದು ಇಲ್ಲಿ ಅವಿವೇಕ, ಜೊತೆಗೆ ಸಂವಿಧಾನದಲ್ಲಿ ಇಲ್ಲದ ಸಂವಿಧಾನ ಬಾಹಿರ ನಿಯಮಗಳು. ಈ ಹಳೆಯ ವಿಚಾರಗಳನ್ನು ಜಮೀರ್ ಮಾತಾಡ್ತಾ, ಹಳೆಯ ಸರ್ಕಾರ ಮೀಸಲಾತಿಯನ್ನು ಕೊಟ್ಟಿತ್ತು, ಹಾಗಾಗಿ ನಾನು ಕೂಡ ಮನೆಯನ್ನು ಮಾರ್ಕೊಂಡು ಕೊಳ್ಳೆ ಹೊಡಿತಾ ಇದ್ದೀನಿ ಅನ್ನೋದನ್ನು ಹೇಳ್ತಾ ಇದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲಪ್ಪ. ಹಾಗಂತ ಇಲ್ಲಿ ಈ ರೀತಿಯಾದ ಹಣವನ್ನು ತಗೊಂಡು ಮೊದಲಿದ್ದ ಸರ್ಕಾರಗಳು ಬಡವರಿಗೆ ಕೊಡಬೇಕಾದ ಮನೆಯನ್ನು ಮಾರಿಕೊಂಡಿಲ್ವಾ ಅಂದರೆ ಖಂಡಿತ ಅವರು ಮಾರ್ಕೊಂಡಿದ್ದಾರೆ. ಆಗ ಕಡಿಮೆ ಇದ್ದದ್ದು ಈಗ ಅತಿಯಾಗಿ ಅದು ರೋಡಿಗೆ ಬಂದು ನಿಂತ್ಕೊಂಡಿದೆ ಅಷ್ಟೇ. ಆ ಮನೆಗಳನ್ನು ಖರೀದಿಯನ್ನು ಮಾಡಿದವರು ಬಾಡಿಗೆಗೆ ಕೊಟ್ಟು ಅದೆಷ್ಟೋ ಮನೆಗಳ ಬಾಡಿಗೆಗಳನ್ನು ತಗೊಳ್ತಾನೆ ಇದ್ದಾರೆ. ಅಷ್ಟೆಲ್ಲ ಯಾಕ್ರಿ, ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ಈಗ ಒಂದಷ್ಟು ಸರ್ಕಾರಿ ಸೈಟುಗಳನ್ನು ಮಾಡಿ ಬಡವರಿಗೆ ಹಂಚಿಕೆಯನ್ನು ಮಾಡಬೇಕು. ಅದರ ಕೆಲಸಗಳು ಈಗಾಗಲೇ ನಡೀತಾ ಇವೆ. ನನ್ನನ್ನು ಕೂಡ ಕೇಳಿದರು, 2.5 ಲಕ್ಷವನ್ನು ಕೊಟ್ಟರೆ ಒಂದು 20-30 ಸೈಟನ್ನು ಕೊಡ್ತೀವಿ, ಎಷ್ಟು ಬೇಕಾದರೂ ದುಡ್ಡನ್ನು ಕೊಡಿ ಅಂತ. ಇವರದ್ದೇ ಪಕ್ಷದಲ್ಲಿ ಗುರುತಿಸಿಕೊಂಡವರು ಇದನ್ನು ಹೇಳಿದರು. ಇಷ್ಟೆಲ್ಲ ನಮ್ಮ ಕಣ್ಮುಂದೆ ನಡೀತಾ ಇರೋವಾಗ ಕಣ್ಣಿಗೆ ಕಾಣದ ಹಾಗೆ ಅದೆಷ್ಟು ಕೊಳ್ಳೆಯನ್ನು ಹೊಡಿತಾರೆ ಅನ್ನೋದನ್ನು ಯೋಚನೆಯನ್ನು ಮಾಡಿಕೊಳ್ಳ್ರಿ. ಆದರೂ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೇವಲ 2 ವರ್ಷಗಳಲ್ಲಿ ಅಲ್ಲಿರೋ ಮಂತ್ರಿಗಳೆಲ್ಲ ಬರೀ ಕೊಳ್ಳೆ ಹೊಡೆದವರೇ ಆಗಿ ಹೋದರು. ಅದರಲ್ಲೂ CM ಅವರೇ ಮೂಡ ಹಗರಣದಲ್ಲಿ ಕೊಳ್ಳೆಯನ್ನು ಹೊಡೆದಿದ್ದಾಗ ಇನ್ನು ಬೇರೆಯವರನ್ನು ಅದೆಲ್ಲಿಂದ ಪ್ರಶ್ನೆಯನ್ನು ಮಾಡ್ತಾರೆ, ಅದೇನಂತ ಕೇಳ್ತಾರೆ. ಅದಕ್ಕೆ ಈಗಲೂ ಕೂಡ ಜಮೀರ್ ಅವರನ್ನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡು ಅನ್ನೋದನ್ನಾಗಲಿ ಹೇಳ್ತಾ ಇಲ್ಲ. ನಾವು ಸಂಪುಟದಿಂದ ಕೈ ಬಿಡ್ತೀವಿ ಅನ್ನೋದನ್ನು ಕೂಡ ಹೇಳೋಕೆ ಆಗ್ತಾ ಇಲ್ಲ. ಅದರ ಬದಲಾಗಿ BR Patil ಅವರನ್ನೇ ಪ್ರೈವೇಟ್ ಆಗಿ ಕರೆದಿದ್ದಾರೆ. ಅದ್ಯಾಕೆ ಅನ್ನೋದನ್ನ CM Siddaramaiah ಅವರೇ ಹೇಳಬೇಕು, DK Shivakumar ಅವರೇ ಹೇಳಬೇಕು. ಇನ್ನು 3 ವರ್ಷ ಅದೆಷ್ಟು ಕಡೆಗಳಲ್ಲಿ ಅದೆಷ್ಟು ಕೊಳ್ಳೆ ಹೊಡಿತಾನೆ ಇರ್ತಾರೆ ಅನ್ನೋದು ಗೊತ್ತಿಲ್ಲ. ಇಷ್ಟೇ ಅಲ್ಲ, ಇನ್ನು ಮುಂದೆ ಬಹಳಷ್ಟು ಹಗರಣಗಳು ಹೊರಗೆ ಬರುತ್ತವೆ, ನೋಡ್ತಾನೆ ಇರಬೇಕು ಅಷ್ಟೇ. ಇನ್ನೇನನ್ನಾದರೂ ನಮ್ಮ ಜನರು ಮಾತಾಡೋಕೆ ಆಗತ್ತಾ? ಖಂಡಿತ ಆಗಲ್ಲ. ಆದರೂ ಇದೆಲ್ಲ ನಮ್ಮ ಜನರಿಗೆ ಬೇಕಿತ್ತಾ? ಇಂತಹ ಸರ್ಕಾರವನ್ನು ಬಿಟ್ಟಿಯಾಗಿ ಏನನ್ನು ಕೊಡ್ತೀನಿ ಅಂದರೆ ಮತವನ್ನು ಹಾಕಿದರೆ ಇನ್ನೇನಾಗತ್ತೆ? ಇದೇ ತಾನೇ ಆಗಬೇಕು, ಅದೇ ಆಗ್ತಾ ಇದೆ. ಮಜಾ ಮಾಡಿಕೊಂಡು ಇರಲಿ ಬಿಡಿ ಬಡ್ಡಿ ಮಕ್ಕಳು ರಾಜಕಾರಣಿಗಳು. ಆದರೂ ಹೇಸಿಗೆಯನ್ನು ಅದೆಷ್ಟು ಅಂತ ತಿಂತಾರೋ ಗೊತ್ತಿಲ್ಲ ರೀ. ಒಂದು ಸ್ವಲ್ಪ ತಿಂದರೆ ಸರಿ, ಅದು ಹೊಟ್ಟೆ ಭಾರ ಆಗೋವರೆಗೂ ತಿಂತಾನೆ ಇದ್ರೆ ಏನಾಗತ್ತೆ? ಇದು ಗೆಳೆಯರೆ, ಬಡವರಿಗೆ ಉಚಿತವಾಗಿ ಕೊಡಬೇಕಾದ ಮನೆಗಳನ್ನು ವಸತಿ ಸಚಿವ zameer Ahmed Khan ಕಾಸು ಕೊಟ್ಟವರಿಗೆ ಮಾರಿಕೊಳ್ತಾ ಇದ್ದಾರೆ ಅಂತಿರೋ ವಿಚಾರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.